ಸಮಸ್ತ ನಾಡಿನ ಜನತೆಗೆ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆ ತಾರೀಖು 11-4-2024 ಗುರುವಾರದಂದು ಈದ್ ಉಲ್ ಫಿತರ್ ಹಬ್ಬವನ್ನು ಇನ್ಶಾ ಅಲ್ಲಾ ಆಚರಿಸಲಾಗುವುದು. ಅದರ ಮುಂಜಾಗ್ರತಾ ಕ್ರಮವಾಗಿ ಬಿಸಿಲಿನ ಒಂದು ಭಾಳ ತಾಪ ಈ ಸಲ ಇದ್ದದ ಸಲುವಾಗಿ ನಮ್ಮ ಅಂಜುಮನ್ ಕಮಿಟಿಯವರು ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳ ಒಂದು ಇಚ್ಛೆ ಮೇರೆಗೆ ಪೆಂಡಾಲ್ ವ್ಯವಸ್ಥೆಯನ್ನು ಚಿಕ್ಕ ಮಕ್ಕಳು, ವಯೋವೃದ್ಧರು ಎಲ್ಲರೂ ಅಲ್ಲಾನ ಸಲುವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಬಂದಿರ್ತಾರೆ. ಅದಕ್ಕೋಸ್ಕರ ಒಂದು ನೆರಳಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ಪೆಂಡಾಲ್ ವ್ಯವಸ್ಥೆ ಹಾಗೂ ನಾಳೆ ಬರ್ತಕ್ಕಂಥ ಎಲ್ಲ ಅಲ್ಲಾನ ಭಕ್ತರಿಗೆ ಒಂದು ನೀರಿನ ವ್ಯವಸ್ಥೆಯನ್ನು ಕೂಡ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೋಣ ತಾಲೂಕು ಅಧ್ಯಕ್ಷರಾದಂಥ MH Nadaf ಅವರು ಕೂಡ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಕಮಿಟಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಆ ಒಂದು ಹಬ್ಬದ ಸಡಗರ ಸಂಭ್ರಮದಲ್ಲಿ ನಾವೆಲ್ಲರೂ ದೇಶಕ್ಕೆ ಒಂದು ಶಾಂತಿ ನೆಲೆಸಲಿ, ಮುಂದೆ ಬರ್ತಕ್ಕಂಥ ಈ ಯುಗಾದಿ ಹಬ್ಬ ಏನೈತಲ್ಲ, ರೈತರ ಬಾಳಿಗೆ ಒಂದು ಹೊಸ ಹುರುಪಿದು. ಎಲ್ಲ ಪ್ರಕೃತಿಗೆ ಚೇಂಜ್ ಆಕಿರ್ತೈತಿ, ಹೊಸ ಚಿಗುರು ಬರ್ತಿರ್ತೈತಿ. ಈ ವರ್ಷ ಆದ್ರೂ ರೈತರಿಗೆ ಒಳ್ಳೆಯ ಮಳೆ ಬೆಳೆ ಚೆನ್ನಾಗಿ ಬಂದು ದೇಶ ಕೋಮು ಸೌಹಾರ್ದತೆಯಿಂದ ಶಾಂತಿಯಿಂದ ನಮ್ಮ ದೇಶ ಸಂಪತ್ಭರಿತವಾಗಿ ಪ್ರಜಾಪ್ರಭುತ್ವದ ಉಳಿಗಾಗಿ ನಮ್ಮ ದೇಶವು ಶಾಂತಿಯಿಂದ ನೆಲೆಸಲಿ ಅಂತೇಳಿ ಅಲ್ಲಾನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ನಾಳೆ ನಮ್ಮೆಲ್ಲ ಬಾಂಧವರು ಸೇರಿ ಎಲ್ಲರಿಗೆ ಒಳ್ಳೆಯದಾಗಲಿ. ಅಸ್ಸಲಾಮ್ ಅಲೈಕುಮ್. ಇದು ಸ್ವಚ್ಛ ಇತ್ತು, ಬ್ಯಾಡ ಬ್ಯಾಡ ಅಂತ ಹಾಕ್ರೆ.